ಇದು ದರ್ಶನ್ ವಿಚಾರ ಆಯಿತು. ಇನ್ನು ಮುಡಾ ಕೇಸ್, ಮುಡಾ ವಿಚಾರವಾಗಿಯೂ ಕೂಡ ಕೆಲವೊಂದಷ್ಟು ಡೆವಲಪ್ಮೆಂಟ್ಸ್ ಇದೆ, ಅದನ್ನು ಕೂಡ ಈಗ ನೋಡ್ತಾ ಹೋಗೋಣ. ಮುಡಾ ಕೇಸ್ನಲ್ಲಿ ಇಡಿ ತನಿಖೆಗೆ ತಡೆ ಕೋರಿ ಏನು ಅರ್ಜಿಯನ್ನ ಸಲ್ಲಿಸಿದ್ರು, ಹೈಕೋರ್ಟ್ಗೆ ಸಲ್ಲಿಸಿದಂತಹ ಒಂದು ಅರ್ಜಿ, ಹೈಕೋರ್ಟ್ಗೆ ರಿಟ್ ಸಲ್ಲಿಸಿದಂತಹ ಮಾಜಿ ಆಯುಕ್ತ ನಟೇಶ್, ಅದು ಕೂಡ ಇವತ್ತು ವಿಚಾರಣೆಗೆ ಬಂತು. ಇಡಿಯಿಂದ ಲೋಕಾಯುಕ್ತಗೆ ಪತ್ರದ ಬೆನ್ನಲ್ಲೇ ಹಾಕಿರುವಂತಹ ಅರ್ಜಿ. ಇಡಿ ತಮ್ಮ ಹೇಳಿಕೆ ಪಡೆದಿರುವುದು ಬಾಹಿರವಾಗಿದೆ, ಕಾನೂನು ಬಾಹಿರವಾಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ತಮ್ಮ ಅರ್ಜಿಯಲ್ಲಿ.
ಎಸ್, ಇಡಿ ಇಲ್ಲಿ ಎಂಟ್ರಿ ಕೊಡೋ ಅವಶ್ಯಕತೆನೇ ಇಲ್ಲ ಅನ್ನೋದು ವಾದ. ಯಾಕಂತಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಈಗಾಗಲೇ ತನಿಖೆ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಹಣಕಾಸಿನ ವ್ಯವಹಾರವೇ ಆಗಿಲ್ಲ, ಅದರಿಂದಾಗಿ ಇಡಿ ಇಲ್ಲಿ ಮಧ್ಯಪ್ರವೇಶಿಸುವಂತ ಅವಶ್ಯಕತೆ ಏನಿದೆ ಅನ್ನೋದು ಸದ್ಯಕ್ಕೆ ವಾದ. ಆ ಕಾರಣದಿಂದಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಸದ್ಯಕ್ಕೆ ಆ ಒಂದು ಅರ್ಜಿಯ ವಿಚಾರಣೆಯನ್ನು ಕೂಡ ಇವತ್ತು ನಡೆಸಲಾಗಿರುವಂಥದ್ದು. ಪಿ ಎಂ ಎಲ್ ಎ ಕಾಯ್ದೆ ಅಡಿಯಲ್ಲಿ ಶೋಧನೆ ರದ್ದುಪಡಿಸುವುದಕ್ಕೆ ಮನವಿಯನ್ನು ಮಾಡಲಾಗಿದೆ. ಇಡಿ ನೀಡಿದ್ದಂಥ ಸಮನ್ಸ್ ರದ್ದುಗೊಳಿಸುವಂತೆ ನೋಟಿಸ್ ಅನ್ನ ನಟೇಶ್ ಮನವಿಯನ್ನ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಇವತ್ತು ಅರ್ಜಿಯ ವಿಚಾರಣೆಯನ್ನ ನಡೆಸಲಾಗ್ತಾ ಇರುವಂಥದ್ದು. ಇನ್ನು ಇಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಬಟ್ ಇಡಿ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಕೇಳಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಪತ್ರವನ್ನ ಪಡೆದಿರ್ತಾರೆ, ಒಂದಷ್ಟು ಮಾಹಿತಿಯನ್ನು ಕೂಡ ಪಡ್ಕೊಂಡಿರ್ತಾರೆ. ಆದ್ರೆ ಯಾಕೆ ಪಡ್ಕೊಳ್ಬೇಕು, ಇಡಿ ಇಲ್ಲಿ ಮಧ್ಯಪ್ರವೇಶಿಸಿರುವಂಥದ್ದೇ ಕಾನೂನು ಬಾಹಿರ ಅನ್ನೋದು ಸಲ್ಲಿಸಿರುವಂತಹ ಅರ್ಜಿಯ ಮುಖ್ಯ ಅಂಶ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಹಣಕಾಸಿನ ವ್ಯವಹಾರ ಆಗಿಲ್ಲ, ವಹಿವಾಟಾಗಿಲ್ಲ. ಇಲ್ಲಿ ಆಗಿರುವಂಥದ್ದು ಆರೋಪ ಕೇಳಿ ಬಂದಿರುವಂಥದ್ದು ಮೂಡಾದಲ್ಲಿ ಸೈಟ್ ಹಂಚಿಕೆ ಆಗಿರುವಂಥ ಆರೋಪ ಕೇಳಿ ಬಂದಿರುವಂಥದ್ದು, ಯಾವುದೇ ವ್ಯವಹಾರ ನಡೆದಿಲ್ಲ ಇಲ್ಲಿ, ಅಂದ್ರೆ ಹಣಕಾಸಿನ ಅರಿವಾಗಿಲ್ಲ. ಅದರಿಂದಾಗಿ ಸದ್ಯಕ್ಕೆ ಇಲ್ಲಿ ಇಡಿ ಕೊಟ್ಟ ಎಂಟ್ರಿ ಆಗಿರುವಂಥದ್ದೇ ಕಾನೂನು ಬಾಹಿರ ಅನ್ನೋದು ಸದ್ಯಕ್ಕೆ ಇರುವಂತಹ ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಅರ್ಜಿಯನ್ನು ಸಲ್ಲಿಸಲಾಗಿದೆ, ಅರ್ಜಿಯ ವಿಚಾರಣೆ ನಡೆಸಲಾಗ್ತಾ ಇದೆ.
ಇನ್ನು ವಿಕಾಸಸೌಧದಲ್ಲಿರುವಂತಹ ನೀರಾವರಿ ಕಚೇರಿಯ ಸಲಕರಣೆಗಳು ಜಪ್ತಿ. ಕಲಬುರಗಿ ಜಿಲ್ಲಾ ಕೋರ್ಟ್ ಆದೇಶದ ಪ್ರಕಾರ ಈಗ ಜಪ್ತಿ ಮಾಡಲಾಗಿದೆ. ಸಣ್ಣ ನೀರಾವರಿ ಇಲಾಖೆಯ ಕಾರ್ಯದರ್ಶಿ ಕಚೇರಿಯ ಸಲಕರಣೆಗಳನ್ನ ಕೂಡ ಜಪ್ತಿ ಮಾಡಲಾಗಿದೆ. ಹದಿಮೂರು ಚೇರ್, ನಾಲ್ಕು ಕಂಪ್ಯೂಟರ್, ನಾಲ್ಕು ಜೆರಾಕ್ಸ್ ಮಷೀನ್ಗಳನ್ನ ಕೂಡ ಜಪ್ತಿ ಮಾಡಿದ್ದಾರೆ. ಕೆರೆ ನಿರ್ಮಾಣಕ್ಕಾಗಿ ಜಮೀನು ಸ್ವಾಧೀನಪಡಿಸಿಕೊಂಡಿದ್ದಂತಹ ಇಲಾಖೆ ಕಲಬುರಗಿ ಜಿಲ್ಲೆಯ ಕೊತನ ಹಿಪ್ಪರಗಾರದಲ್ಲಿ ಜಮೀನು ಭೂಸ್ವಾಧೀನ ಮಾಡಿದ್ರು. ಎಂಟು ವರ್ಷದ ಹಿಂದೆ ಅಲ್ಪ ಪರಿಹಾರ ನೀಡಿ ಸುಮ್ಮನಾಗಿದ್ದಂತಹ ಇಲಾಖೆ ನೀರಾವರಿ ಇಲಾಖೆ. ಸೊ ಹಾಗಾಗಿ ಒಂದು ಆದೇಶವನ್ನ ನೀಡಿದ್ರು, ವಿಕಾಸಸೌಧದಲ್ಲಿರುವಂತಹ ನೀರಾವರಿ ಕಚೇರಿಯ ಸಲಕರಣೆಗಳೇನಿದೆಯಲ್ಲ ಅದನ್ನ ಜಪ್ತಿ ಮಾಡಿ ಅನ್ನುವಂಥ ಒಂದು ಆದೇಶ ಕೂಡ ಜಿಲ್ಲಾ ಕೋರ್ಟ್ ನೀಡಿತ್ತು, ಕಲಬುರಗಿ ಜಿಲ್ಲಾ ಕೋರ್ಟ್. ಸೊ ಅದರಂತೆ ಇವತ್ತು ಜಪ್ತಿ ಮಾಡಿದ್ದಾರೆ. ನೋಡಿ, ವಿಕಾಸಸೌಧದಲ್ಲಿರುವಂತಹ ನೀರಾವರಿ ಕಚೇರಿಯ ಸಲಕರಣೆಗಳು, ಒಂದಷ್ಟು ಚೇರ್ಗಳು, ಜೆರಾಕ್ಸ್ ಮಷೀನ್, ಇವುಗಳೆಲ್ಲವನ್ನೂ ಕೂಡ ಈಗ ಜಪ್ತಿ ಮಾಡಲಾಗಿದೆ.
ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಏನಿದೆ ಅದಕ್ಕೆ ಕೋರ್ಟ್ ಕೊಟ್ಟಿರುವಂತಹ ಒಂದು ತಕ್ಕ ಶಿಕ್ಷೆ ಅಥವಾ ತಕ್ಕ ಪಾಠ ಅಂತಾನೆ ಹೇಳ್ಬೋದಾಗುತ್ತೆ. ನೀರಾವರಿ ಇಲಾಖೆಯ ಕಚೇರಿಯ ಸಲಕರಣೆಗಳನ್ನ ಜಪ್ತಿ ಮಾಡೋದಕ್ಕೆ ಕಲಬುರಗಿ ಜಿಲ್ಲಾ ಕೋರ್ಟ್ ಆದೇಶವನ್ನ ಹೊರಡಿಸಿರುವಂಥದ್ದು. ಆ ಕಾರಣದಿಂದಾಗಿ ಇಲ್ಲಿ ಗಮನಿಸ್ತಾ ಇದೀವಲ್ಲ, ಎಲ್ಲ ಸಲಕರಣೆಗಳನ್ನ ಸೀಸ್ ಮಾಡಲಾಗಿರುವಂಥದ್ದು. ಹನ್ನೆರಡು ಚೇರ್, ನಾಲ್ಕು ಕಂಪ್ಯೂಟರ್, ನಾಲ್ಕು ಜೆರಾಕ್ಸ್ ಮಿಷಿನ್ ಜಪ್ತಿ ಮಾಡಲಾಗಿದೆ. ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನ ಕೋತನಹಿಪ್ಪರಗ ಗ್ರಾಮದ ಜಮೀನು ಭೂಸ್ವಾಧೀನ ಪಡಿಸ್ಕೊಂಡಿರ್ತಾರೆ ನೀರಾವರಿ ಇಲಾಖೆ ಅಧಿಕಾರಿಗಳು. ಹೊಸ ಕೆರೆ ನಿರ್ಮಾಣಕ್ಕಾಗಿ ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡಿರ್ತಾರೆ. ಅದೇ ಆದ್ರೆ ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅವರಿಗೆ ಹಣವನ್ನು ನೀಡಿರ್ತಾರೆ. ಆದ್ರೆ ಅದನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರ್ತಾರೆ. ಎಂಟು ವರ್ಷದ ಹಿಂದೆ ಸ್ವಲ್ಪ ಹಣವನ್ನ ನೀಡಿ ಸುಮ್ಮನಾಗಿರ್ತಾರೆ. ಪರಿಹಾರಕ್ಕಾಗಿ ಪಟ್ಟು ಹಿಡಿದಿದ್ದಂತ ನೂರಾರು ರೈತರು ಈಗ ರೈತ ಸಿದ್ದಪ್ಪ ಬಸಪ್ಪ ಪೂಜಾರಿ ಸಮ್ಮುಖದಲ್ಲಿ ಕೋರ್ಟ್ ಆದೇಶ ಅನ್ವಯ ಜಪ್ತಿಯನ್ನ ಮಾಡಲಾಗಿದೆ.
ಸಣ್ಣ ನೀರು ಇಲಾಖೆ ಮೈನರ್ ಇರಿಗೇಷನ್ದವರು ಕೋತನ್ಯಪುರ ಗ್ರಾಮದ್ದು ಆಳಂದ ತಾಲೂಕಿಂದು ಅಲ್ಲಿ ಒಂದು ನೂರ ನಲವತ್ತೊಂದು ಎಕರೆ ಜಮೀನನ್ನು ಸ್ವಾಧೀನಪಡಿಸಿಕೊಂಡು ಒಂದು ಹೊಸ ಕೆರೆ ನಿರ್ಮಾಣ ಮಾಡಿದ್ದಾರೆ ಸರ್. ಆ ಹೊಸ ಸೆರೆ ಕೆರೆ ನಿರ್ಮಾಣ ಮಾಡಿದ ಮೇಲೆ ಈ ಕೋರ್ಟ್ ಆದೇಶ ಪ್ರಕಾರ ಇಲ್ಲಿವರೆಗೆ ಅವ್ರು ಯಾವುದೇ ರೀತಿಯಿಂದ ಪರಿಹಾರ ಕೊಟ್ಟಿಲ್ಲ ಸರ್. ಈ ಪರಿಹಾರ ಕೊಡ್ಲಾರ ಬಟ್ಟಿಗೆ ಅವ್ರು ಏನು ಕೋರ್ಟ್ ಏನು ಮಾಡಿದೆ, ಆದೇಶ ಮಾಡಿದೆ ಸರ್. ಈ ಮೆರಗೇಶ ಆಫೀಸನ್ನು ಜಪ್ತಿ ಮಾಡಿಕೊಂಡು ಅದೆಲ್ಲ ತೊಗೊಂಡು ಬಂದು ಮಾರಾಟ ಮಾಡ್ಕೇಸಿ ನಾವು ರೈತರ ಪರಿಹಾರ ಕೊಡುವ ವ್ಯವಸ್ಥೆ ಮಾಡೋಣ ಅಂತ ಕೇಸಿ ಕೋರ್ಟ್ ಆದೇಶ ಮಾಡಿದೆ ಸರ್. ಆ ಕೋರ್ಟ್ ಆದೇಶ ಪ್ರಕಾರ ನಾವು ಇವತ್ತಿನ ದಿವಸ ಬಂದು ಬೇಲೀಫ್ ಅವರೆಲ್ಲರೂ ಬಂದು ನಾವು ಅವರು ಆದೇಶವನ್ನು ಪಾಲನೆ ಮಾಡ್ತಾ ಇದೀವಿ ಸರ್. ಆಫೀಸಲ್ಲಿರ್ತಕ್ಕಂಥ ಎಲ್ಲ ಸಾಮಾನುಗಳು ಜಪ್ತಿ ಮಾಡ್ತಾ ಇದೀವಿ.